ಹೆಸರು ನವೀನ್ ಮದ್ಕರಿ ಅಂತ, ಶ್ರೀರಾಮುಲು ಬ್ರಿಗೇಡ್ ಇಂದ. ಸರ್, ಏನು ಈಗ ಬೆಳವಣಿಗೆ ಆಗ್ತಿದೆ, 2018ರಲ್ಲಿ ಯಡಿಯೂರಪ್ಪ ಮತ್ತೆ ಶ್ರೀರಾಮುಲು ಅವ್ರನ್ನ ಮಾಸ್ ಲೀಡರ್ ಮತ್ತೆ ಅವರೇ ಐಕಾನ್ಸ್ ಅಂತ ಬಿಜೆಪಿ ಪ್ರಾಜೆಕ್ಟ್ ಮಾಡ್ತು. ಅವರು MP ಆಗಿದ್ದಾಗ ಅವ್ರನ್ನ ರಿಸೈನ್ ಮಾಡಿಸಿ 180 ಕ್ಷೇತ್ರಗಳು ಉಸ್ತುವಾರಿ ಕೊಟ್ಟು ಅವ್ರನ್ನ ಹೆಲಿಕಾಪ್ಟರ್ ಕೊಟ್ಟು ಅಡ್ಡಾಡ್ಸಿದೆ ಸರ್. ಏನಂತ ಹೇಳ್ತು, DCM ಮಾಡ್ತೀನಿ ಅಂತ ಹೇಳ್ತು. ನಮ್ಮ ಸಮುದಾಯ ಹೋಲ್ಸೇಲ್ ಆಗಿ 80% ಅವ್ರು ವೋಟ್ ಮಾಡಿ ಸರ್. ವಾಲ್ಮೀಕಿ ಸಮುದಾಯ 140 ಕ್ಷೇತ್ರದಲ್ಲಿ ಡಿಸೈಡಿಂಗ್ ಫ್ಯಾಕ್ಟರ್ ಇದೆ ಸರ್. ಎಲ್ಲ ಕಡೆ ಶ್ರೀರಾಮುಲು ಫ್ಯಾಕ್ಟರ್ ಇಂದ ತುಂಬಾ ಜನ MLA ಹೇಳಿದ್ದಾರೆ, ಶ್ರೀರಾಮುಲು ಅವರನ್ನ ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ನಾವು ಕಾಂಗ್ರೆಸ್ MLA ಸೋತೀವಿ ಅಂತ ಹೇಳಿದ್ದಾರೆ ಸರ್. ಉಪಮುಖ್ಯಮಂತ್ರಿ ಮಾಡಿಲ್ಲ. ಸೋತ ಲಕ್ಷ್ಮಣ್ ಸವದಿನ ಮಿನಿಸ್ಟರ್ ಮಾಡ್ತು ಸರ್. ಅಲ್ಲಿ ನಮ್ಗೆ ಶೋಷಣೆ ಆಯ್ತು. ಶ್ರೀರಾಮುಲು ಅವರು ಯಾವತ್ತೂ ಬಾಯಿ ಬಿಚ್ಚಿಲ್ಲ, ಯಾಕಂದ್ರೆ ಪಾರ್ಟಿಗೆ ಅಷ್ಟೊಂದು ರೆಸ್ಪೆಕ್ಟ್. ಸೊ ಹಂಗೆ ಬರ್ತಾ ಬರ್ತಾ ಏನಾಯ್ತು, ಖಾತೆಗಳು ಬದಲಾವಣೆ ಮಾಡ್ತು. ಕೆಲ್ಸಕ್ಕೆ ಬಾರ್ದ ಖಾತೆಗಳನ್ನ ಕೊಟ್ರು. ಆ ಖಾತೆ ಕೊಟ್ರು ಅದರಲ್ಲಿ ಅಮೌಂಟ್ ಇಲ್ಲ, ಕೆಲಸ ಮಾಡಕ್ ಆಗಿಲ್ಲ. ಮದಕರಿ ಥೀಮ್ ಪಾರ್ಕ್ ಮಾಡ್ತೀವಿ ಅಂತ ಇದೇ ಅಮಿತ್ ಶಾ ಹೇಳಿದ್ರು. ಚಿತ್ರದುರ್ಗದಲ್ಲಿ ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡಿ ಮದಕರಿ ಥೀಮ್ ಪಾರ್ಕ್ ಮಾಡ್ತೀವಿ ಅಂತ ಹೇಳಿ. ನಮಗೆ ಮದಕರಿ ನಾಯಕ ಅಂದ್ರೆ ಒಂಥರ ಅಸ್ಮಿತೆ ನಮ್ಗೆ ನಮ್ಮ ಸಮುದಾಯದಲ್ಲಿ. ಅವರು ಮದಕರಿ ಥೀಮ್ ಪಾರ್ಕ್ ಮಾಡಿಲ್ಲ, ಆ ಸುದ್ದಿ ಕೂಡ ಎತ್ತಿಲ್ಲ. ಸೊ ಅದೊಂದು ಬೇಜಾರು ನಮಗೆ. ಸೊ ಅದಾದ್ಮೇಲೆ ಖಾತೆ ಬದಲಾವಣೆ ಆಯ್ತು, ಎಲೆಕ್ಷನ್ ಆಯ್ತು. ಈಗೇನಾಯ್ತು, ಕುರುಬರು ಮತ್ತೆ ವಾಲ್ಮೀಕಿ ಸಮುದಾಯವರು ಅಣ್ಣ ತಮ್ಮದ ತರ ಇತ್ತು. ಅವತ್ತು ಸಿದ್ದರಾಮಯ್ಯ ವಿರುದ್ಧ ನಿಲ್ಲೋದಕ್ಕೆ ಯಾರು ಗಂಡಸರು ಇರ್ಲಿಲ್ಲ ಸರ್ ಬಿಜೆಪಿ. ಶ್ರೀರಾಮುಲು ಎತ್ತು ಕಟ್ಟರು. ಏನಾಯ್ತು, ಕುರುಬ ಸಮುದಾಯ ಶ್ರೀರಾಮ ಮೇಲೆ ಬೇಜಾರಾಯ್ತು ಬಳ್ಳಾರಿಯಲ್ಲಿ. ಏನಾಯ್ತು, ಅವರು ಸೋಲಕ್ಕೆ ಕಾರಣ ಆಯ್ತು. ಅದಾದ್ಮೇಲೆ MP election ಅಷ್ಟೇ, MP election ಸೋಲ್ಬೇಕಾಯ್ತು ಸರ್ ಕಾರಣಾಂತರಗಳಿಂದ. ಇವ್ರ ಫ್ಯಾಕ್ಟರ್ ಸರ್, ಇವರು ಬಿಜೆಪಿ ಪಕ್ಷಕ್ಕೆ ಮುಸ್ಲಿಮ್ಸ್ ಓಟ್ ಹಾಕಲ್ಲ. ಈಗ ಕುರುಬರನ್ನ ಎತ್ಕಟ್ಟಿದ್ರು ಶ್ರೀರಾಮ ವಿರುದ್ಧ, ಸೊ ಶ್ರೀರಾಮರು ಸೋಲಕ್ಕಾಯ್ತು. ಇಷ್ಟೆಲ್ಲ ಆದ್ಮೇಲೆ ಜನಾರ್ದನ್ ರೆಡ್ಡಿ ಅವರು ಬಂದ್ರು. ಜನಾರ್ದನ್ ರೆಡ್ಡಿ ಅವ್ರ ಮೈಂಡ್ ಸೆಟ್ ಏನಂದ್ರೆ, ಅವ್ರು ಹೇಳ್ದಂಗೆ ಕುಣಿಬೇಕು ಎಲ್ರು, ಇಲ್ಲ ಅಂದ್ರೆ ಅವ್ರನ್ನ ಮುಗಿಸೋ ಪ್ರಯತ್ನ ಮಾಡ್ತಾನೆ. ಅದು ಶ್ರೀರಾಮುಲು ಆಗ್ಬೋದು, ಅವ್ರ ಅಣ್ಣ ತಮ್ಮಂದಿರೇ ಆಗ್ಬೋದು. ಇದನ್ನ ಸ್ವಂತ ಸೋಮಶೇಖರ್ ರೆಡ್ಡಿ ಅವರೇ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ ಸರ್, ಜನಾರ್ದನ್ ರೆಡ್ಡಿ ಕ್ಯಾರೆಕ್ಟರ್ ಹೆಂಗೆ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ಸರ್ ಈಗ ಏನಾಗ್ತಿದೆ, ಶ್ರೀರಾಮುಲು ಏನಾದ್ರು ಮಾಡಿ ಮುಗಿಸ್ಬಿಡೋಣ, ಬಳ್ಳಾರಿಲಿ ಹೊಸ ಟೀಮ್ ಕಟ್ಟೋಣ ಅಂತೇಳಿ ಹೊಸ ಹೊಸ ಕ್ಯಾಂಡಿಡೇಟ್ಗಳನ್ನ ತಯಾರು ಮಾಡ್ತಿದ್ದಾರೆ ಜನಾರ್ದನ್ ರೆಡ್ಡಿ ಅವರು. ಆತನ ಹತ್ರ ದುಡ್ಡಿದೆ ಸರ್, ಜನ ಬೆಂಬಲ ಇಲ್ಲ. ಶ್ರೀರಾಮ್ ಹತ್ರ ಜನ ಇದ್ದಾರೆ. ಆ ಜನರನ್ನ ಏನಾದ್ರು ಮಾಡಿ ದುಡ್ಡು ಕೊಟ್ಟು ತಗೊಂಬಿಡೋಣ ಅಂತ ಹೇಳ್ಬಿಟ್ಟು ಜನಾರ್ದನ್ ರೆಡ್ಡಿ ಏನ್ ಮಾಡ್ತಾರೆ, 2, 3 3 ಕ್ಯಾಂಡಿಡೇಟ್ ಒಂದೊಂದು ತಾಲೂಕು ರೆಡಿ ಮಾಡ್ತಾ ಇದ್ದಾರೆ ಸರ್. ಈಗ ಶ್ರೀರಾಮುಲು ಈಗ ಉಸ್ತುವಾರಿ ತಗೋತೀನಿ ಅಂತ ಹೇಳಿದ್ರು ಯಾರು ಸಂಡೂರು ಎಲೆಕ್ಷನ್ಗೆ, ವಿಜೇಂದ್ರ ಮತ್ತೆ ಜನಾರ್ದನ್ ರೆಡ್ಡಿ ಅವರು. ಮತ್ತೆ ಸೋತ್ರ ಯಾರ ಕಾರಣ ಸರ್? ಅವರೇ ಕಾರಣ ಅಲ್ವಾ? ಶ್ರೀರಾಮುಲು ಮೇಲೆ ಯಾಕೆ ಆಗ್ತಾ ಇದ್ದೀರಾ? ಒಂದ್ ವೇಳೆ ಗೆದ್ದಿದ್ರೆ ಶ್ರೀರಾಮುಲಿಂದ ಗೆದ್ವಿ ಅಂತ ಹೇಳ್ತಿದ್ರ ಇವರು? ಹೇಳ್ತಿಲ್ವಲ್ಲ. ಸೊ ಅದಕ್ಕೆ ಈಗ ಏನಾಯ್ತು, ಬಂಗಾರಂ ಅಂತ ಕ್ಯಾಂಡಿಡೇಟ್ ಇವ್ರು ಪಾಪ ಇವರು ಜನಾರ್ದನ್ ರೆಡ್ಡಿ ವಿಜೇಂದ್ರ ಎಷ್ಟು ದಿನ ಓಡಾಡಿದ್ರೆ ಅದಕ್ಕನ್ನ ಜಾಸ್ತಿ ಇವರು ಸಂಡೂರಲ್ಲಿ ಓಡಾಡಿದ್ದಾರೆ ಸರ್. ಇದೇ ಬಂಗಾರಂ ಅಂತೂ 2018ರಲ್ಲಿ ಇಂಡಿಪೆಂಡೆಂಟ್ ನಿಂತಿದ್ರು, 5,000 6,000 ಓಟ್ ತಗೊಂಡಿದ್ದಾರೆ ಸರ್. ಈಗ 80,000 ರಿಂದ 90,000 ಓಟ್ ಬಂದಿದೆ. ಯಾಕೆ ಕಾರಣ? ಇಷ್ಟು ವರ್ಷ ಅಲ್ಲಿ ಕಾಂಗ್ರೆಸ್ ಗೆಲ್ತಿದೆ, ಈಗ ಕಾಂಗ್ರೆಸ್ ಗೆದ್ದಿದೆ, 80,000 ರಿಂದ 90,000 ಓಟ್ ಬಂದಿದೆ ಅಲ್ಲ, ಅದಕ್ಕೆ ಶ್ರೀರಾಮುಲು ನೇರ ಕಾರಣ ಸರ್, ಅದು ಅಷ್ಟೊಂದು ಓಟ್ ಬರ್ಬೇಕಂದ್ರೆ. ಮತ್ತೆ ಈಗ ಜನಾರ್ದನ್ ರೆಡ್ಡಿ ಅವರು ಏನಂತ ಅವರು ರೌಡಿ, ಆ ಕೊಲೆ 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 ಹುಡುಕ, ಕೊಲೆ ಮಾಡಕ್ ಓಡಾಡ್ತಿದ್ದ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ನೇರ ವಿರೋಧ ಇದೆ. ಇಷ್ಟು ವರ್ಷ ಜನಾರ್ದನ್ ರೆಡ್ಡಿ ಏನಂತ ಹೇಳಿದ್ರು, ಶ್ರೀರಾಮುಲು ಅಂತ ಒಬ್ಬ ಗೆಳೆಯ ಇದ್ರೆ ಸಾಕು, ಏನ್ ಬೇಕಾದ್ರೂ ಸಾಧಿಸ್ಬೋದು ನಾನು ಅಂತ ಒಬ್ಬ ಪ್ರಾಣ ಸ್ನೇಹಿತ ಇದ್ರೆ ಸಾಕು ಅಂತ ಹೇಳಿದ್ದಾರೆ. ಈಗ ಅವ್ರು ತಾಳಕ್ ಕುಣ್ದಿಲ್ಲ ಅಂತ ಹೇಳ್ಬಿಟ್ಟು ಏನೋ ಮುಂದಕ್ಕೆ ಅವರೇ CM ಆಗ್ಬಿಡ್ತಾರೆ ಶ್ರೀರಾಮುಲು ಅಂತ ಹೇಳ್ಬಿಟ್ಟು ಈಗ ಈ ತರ ಮಾತಾಡ್ತಿದ್ದಾರೆ. ಸೊ ಅದನ್ನು ಖಂಡಿಸ್ತೀವಿ. ಈ ಕೂಡಲೇ ಬಿಜೆಪಿ ಅವರು ಅವ್ರನ್ನ ಉಚ್ಚಾಟನೆ ಮಾಡಬೇಕು, ಮತ್ತೆ ಶ್ರೀರಾಮುಲು ಅವ್ರನ್ನ ರಾಜ್ಯಸಭಾ ಮೆಂಬರ್ ಮಾಡಿ ಸೆಂಟ್ರಲ್ ಮಿನಿಸ್ಟರ್ ಮಾಡಬೇಕು ಅಂತ ಆಗ್ರಹ ಮಾಡ್ತೀವಿ ಸರ್. ಇದಕ್ಕೆ ಒಂದು ವಾರ ಗಡುವು ಕೊಟ್ಟಿದ್ದೀವಿ. ಅಷ್ಟರೊಳಗೆ ಮಾಡಿಲ್ಲ ಅಂದ್ರೆ ಬಿಜೆಪಿನ ಬಾಯ್ಕಾಟ್ ಮಾಡ್ತೀವಿ ಸರ್.
ಯಾರನ್ನ ಉಚ್ಚಾಟನೆ ಮಾಡೋದು ಸರ್?
ಜನಾರ್ದನ್ ರೆಡ್ಡಿನ ಉಚ್ಚಾಟನೆ ಮಾಡ್ಬೇಕು ಸರ್.
ಅವರಿಲ್ಲ.
ಹೌದು ಸರ್, ಹೌದು ಸರ್. ಸರ್, ಜನಾರ್ದನ್ ರೆಡ್ಡಿ ಮನಸ್ಥಿತಿನೇ ಕಾರಣ ಸರ್ ಇದಕ್ಕೆಲ್ಲ. ಯಾಕಂದ್ರೆ ನಾನು ಹೇಳೋದಲ್ಲ, ಬೇರೆಯವ್ರು ಯಾರು ಹೇಳೋದಲ್ಲ, ಸೋಮಶೇಖರ್ ರೆಡ್ಡಿ ಅವರು ಮಾತಾಡೋ ವಿಡಿಯೋ ಕೇಳಿ ಸರ್. ಅವು ಜನಾರ್ದನ್ ರೆಡ್ಡಿ ಹೇಳ್ದಂಗೆ ಕೇಳ್ಬೇಕು ಸರ್. ಇಲ್ಲ ಅಂದ್ರೆ ಅವ್ರನ್ನ ಮುಗ್ಸಾಕ್ಬಿಡ್ತಾರೆ. ಅಣ್ಣ ತಮ್ಮ ನೋಡಲ್ಲ ಸರ್.